ಕೃಷ್ಣ ಬಿಟ್ಟು ಹೋಗ್ಬೇಡ, ಕೃಷ್ಣ ಕೃಷ್ಣ ಬಿಟ್ಟು ಹೋಗ್ಬೇಡ ಅಂತ ಹೇಳಿ ಅಲವತ್ತುಕೊಳ್ತಾರೆ. ಇಡೀ ಅವತ್ತು ಸೇರಿದ ಸಮಾಜ ಅಳುತ್ತಾ ಇರ್ತದೆ. ಕೃಷ್ಣ ಒಂದು ಸಂದೇಶವನ್ನು ಹೇಳ್ತಾನಲ್ಲಿ, ಇಲ್ಲ ನೋಡಿ, ಕಾಲಕ್ಕೆ ಅತೀತನಾದವನು ರಾಮನೂ ಅಲ್ಲ, ಕೃಷ್ಣನೂ ಅಲ್ಲ. ಕಾಲ ನಿರ್ಣಯ ಮಾಡ್ತದೆ ಅವತಾರಗಳನ್ನ. ಕೃಷ್ಣ ಅವತಾರ ಮುಗಿಯುವ ಹಂತದಲ್ಲಿದೆ. ಕೃಷ್ಣ ಅವತಾರವನ್ನ ಈಗ ನಾನು ಬಿಡ್ತಾ ಇದ್ದೇನೆ. ಆದ್ರೆ ಒಂದು ನೆನ್ಪಿಟ್ಕೊಳ್ಳಿ, ನೀವು ಯಾರು ದುಃಖಿಸಬಾರದು. ಶಾಶ್ವತವಾಗಿ ಜಗತ್ತಿನಲ್ಲಿ ಉಳಿಯಬೇಕಾದಂಥ ಮೂರು ವಿಷಯಗಳನ್ನ ನಿಮ್ಮ ಸಲುವಾಗಿ ನಾನು ಬಿಟ್ಟು ಹೋಗ್ತೇನೆ. ಎಲ್ಲಿಯವರೆಗೆ ಸೂರ್ಯ ಚಂದ್ರರು ಇರ್ತಾರೋ, ಎಲ್ಲಿಯವರೆಗೆ ಜಗತ್ತಿರ್ತದೆಯೋ, ಈ ಮೂರೂ ಇರ್ತದೆ. ಮೂರು ಸಂದೇಶಗಳಿಂದ ನೀವು ನೆಮ್ಮದಿಯಾಗಿರಿ ಅಂಥೇಳಿ ಬಹಳ ಒಳ್ಳೆಯ ಸಂದೇಶವನ್ನು ಹೇಳ್ತಾನೆ. ಏನು ಹೇಳ್ತಾನೆ ಅಂತಂದ್ರೆ, ಒಂದು ನವಿಲ್ಗಿರಿ, ಅದು ಸಂಸ್ಕೃತಿ, ನಮ್ಮ ಜೀವನಕ್ಕೆ ಬೇಕಾದಂಥ ಸಂಸ್ಕಾರ, ನಮಗೆ ಬೇಕಾದಂಥ ಸಾಂಸ್ಕೃತಿಕ ಆಯಾಮಗಳು, ಇದೆಲ್ಲವೂ ಸಹಿತ ಸೂರ್ಯಚಂದ್ರ ಇರುವಲ್ಲಿವರೆಗೆ ನವಿಲ್ಗಿರಿ ನನ್ನ ಪ್ರತಿನಿಧಿಯಾಗಿರ್ತದೆ ಭೂಮಿ ಮೇಲೆ, ಚಿಂತೆ ಮಾಡಬೇಡಿ ಅಂತ ಹೇಳ್ತಾನೆ. ಕೊಳಲು ಯಾತಕ್ಕೆ ಅಂತ ಹೇಳ್ತಾನೆ. ಕೊಳಲು ಅಂದ್ರೆ ನಾದ, ನಾದಕ್ಕೆ ಪರ್ಯಾಯವಾದಂಥ ಶಬ್ದ ಜ್ಞಾನ, ಧ್ಯಾನ. ಈ ಜ್ಞಾನ ಮತ್ತು ಧ್ಯಾನವನ್ನ ಜಗತ್ತು ಇರುವಲ್ಲಿವರೆಗೆ ಕೊಳಲನ್ನ ನನ್ನ ಪ್ರತಿನಿಧಿಯಾಗಿ ಭೂಮಿಯ ಮೇಲೆ ಬಿಟ್ಟು ಹೋಗ್ತೇನೆ ಅಂತ ಹೇಳ್ತಾನೆ. ಮೂರನೇದು ಬಹಳ ಮಹತ್ವದ ಒಂದು ಸಂದೇಶವನ್ನು ಕೊಡ್ತಾನೆ ಕೃಷ್ಣ. ಹಸಿವಿನಿಂದ ಸಮಾಜ ಬಳಲಬಾರದು, ಬರಗಾಲದಲ್ಲೂ ಯಾವುದೋ ಕಷ್ಟ ಕಾಲದಲ್ಲಿ ಜನ ಸಾಯಬಾರದು, ಜನ ಏನಾದರೂ ಬದುಕಬೇಕು, ಕಷ್ಟ ಕಾಲದಲ್ಲೂ ಬದುಕಬೇಕು. ಈ ಸಮಸ್ಯೆಗಳನ್ನು ಎದುರಿಸಬೇಕು ಅಂತಂದ್ರೆ ನಾನು ಜಗತ್ತಿನಲ್ಲಿ ಜೀವಂತವಾದಂಥ ದೇವರು, ಮೂವತ್ಮೂರು ಕೋಟಿ ದೇವತೆಗಳ ಆಸ ಅದರ ಆಶ್ರಯವಾದಂಥ ಗೋವುಗಳನ್ನ ಭೂಮಿಯ ಮೇಲೆ ಬಿಟ್ಟು ಹೋಗ್ತೇನೆ ಅಂತ ಹೇಳ್ತಾನೆ. ಈ ಕಾರಣಕ್ಕಾಗಿ ಗೋವು, ನವಿಲ್ಗಿರಿ ಮತ್ತು ಕೊಳಲು ಕೃಷ್ಣನ ಹೆಸರಿನಲ್ಲಿ ಜಗತ್ತು ಉಳಿಯುವಲ್ಲಿವರೆಗೂ ಸರ್ತ ಇರ್ತದೆ. ಅದರಿಂದನೇ ನಾವು ಬದುಕಿದ್ದೇವೆ ಅಂತ. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಯಕ್ಷಗಾನಗಳು ಅದರ ಭಾಗ. ಕೊಳಲು ಜ್ಞಾನ, ಧ್ಯಾನ ಮತ್ತು ಅಭ್ಯಾಸದ ಒಂದು ಭಾಗ. ನಮ್ಮ ಕಣ್ಣಿಗೆ ಇರುವಂಥ ಗೋವು ನಮಗೆ ಜೀವನಕ್ಕೆ ಬೇಕಾದಂಥ ಹಸಿವನ್ನು ನೀಗಿಸ್ಲಿಕ್ಕೆ ಬೇಕಾದಂಥ ವಿಷಯಗಳನ್ನು ಕೊಡುವಂಥ ಮೂವತ್ಮೂರು ಕೋಟಿ ದೇವತೆಗಳ ದೇವರು ಅದು. ಈ ಮೂರನ್ನು ಕೃಷ್ಣ ಬಿಟ್ಟು ಹೋಗಿದ್ದಾನೆ. ಅದಕ್ಕಾಗಿ ಗೋ ವರ್ಧನ ಅದು. ಅದಕ್ಕಾಗಿ ಗೋವುಗಳನ್ನು ಅವನ ತಲೆ ಮೇಲೆ ಹೊತ್ಕೊಂಡಿರ್ತಾರೆ ಸಂದರ್ಭದಲ್ಲಿ. ಅಂತಹ ಪವಿತ್ರವಾದಂಥ ಕೃಷ್ಣನ ಪೂಜೆ ಇಲ್ಲಿ ನಡೀತಾ ಇದೆ. ನಾವು ಆ ಆಲೆಮನೆ ಹಬ್ಬದಲ್ಲಿ ಕಬ್ಬಿನ ಹಾಲು ಕುಡಿ ಕುಡ್ಕೊಂಡು ಹೋಗ್ಲಿಕ್ಕೆ ಅಷ್ಟೇ ಬಂದಿದ್ದಲ್ಲ, ಇದೊಂದು ನೆವ ಇದು. ಈ ನೆವದಲ್ಲಿ ಇಲ್ಲಿ ಕೃಷ್ಣನ ಪೂಜೆ ನಡೀತಾ ಇದೆ, ಕೃಷ್ಣನ ಉಪಾಸನೆ ನಡೀತಾ ಇದೆ, ಕೃಷ್ಣನ ಆರಾಧನೆ ನಡೀತಾ ಇದೆ. ಕೃಷ್ಣನ ಪ್ರತಿರೂಪವಾಗಿರ್ತಕ್ಕಂಥ ಕಣ್ಣು ಮುಂದೆ ಕಾಣುವಂಥ ಗೋವುಗಳು ಕೃಷ್ಣನ ರೂಪದಲ್ಲಿ ಇಲ್ಲಿ ನಿಂತಿದೆ. ಇಂಥ ಪವಿತ್ರವಾದಂಥ ಕೆಲಸ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೀತಾ ಇದೆ. ಅದಕ್ಕಾಗಿ ಅಭಿನಂದನೆಗಳು.